ನೆಹರು ವಿರುದ್ಧ ಆಗಾಗ ಹರಿಹಾಯುವ ಪ್ರಧಾನಿ ಮೋದಿಯ ಚಳಿ ಬಿಡಿಸಿದ ಆರ್ಜೆಡಿ ಹಿರಿಯ ನಾಯಕ. ಕಾಂಗ್ರೆಸ್ನ ಯಾವುದೇ ಸದಸ್ಯರಿಗಿಂತ ಸಮರ್ಥವಾಗಿ ನೆಹರು ಅಂದ್ರೆ ಏನು ಅನ್ನೋದನ್ನ Rajya Sabha ಯಲ್ಲಿ ದೇಶಕ್ಕೆ ತಿಳಿಸಿದ ಆರ್ಜೆಡಿ ಸಂಸದ. ನೀವು ಕಟ್ಟುತ್ತಿರುವ ಮನೆಯ ಬುನಾದಿ ಹಾಕಿದವರು ನೆಹರು, ನೀವು ಅವರನ್ನ ಸೋಲ್ಸೋಕೆ ಸಾಧ್ಯವಿಲ್ಲ ಅಂತ ಬಿಜೆಪಿಗೆ ನೆನಪಿಸಿದ Manoj Jha. ಕಾಂಗ್ರೆಸ್ನ ಈಗಿನ ನಾಯಕತ್ವವನ್ನ ಕುಟುಕುತ್ತಲೇ ನೆಹರು ಭಾರತಕ್ಕೆ ಎಷ್ಟು ಮಹತ್ವದ ನಾಯಕ ಅಂತ ವಿವರಿಸಿದ ಹಿರಿಯ ನಾಯಕ. ನಿಮ್ಮ ಸರ್ವಾಧಿಕಾರದ ವಿರುದ್ಧದ ಪ್ರಜಾಪ್ರಭುತ್ವದ ಸಂಕೇತ ನೆಹರು ಅಂತ ಹೇಳಿ ಜಾಡಿಸಿದ ಆರ್ಜೆಡಿ ಸಂಸದ. ನೆಹರು ಅವರನ್ನ ಟೀಕಿಸೋದನ್ನೇ ಚಾಳಿ ಮಾಡಿಕೊಂಡಿರುವ ಬಿಜೆಪಿಯನ್ನ ಆರ್ಜೆಡಿ ನಾಯಕ ಮನೋಜ್ ಕುಮಾರ್ ಝಾ ತರಾಟೆಗೆ ತೆಗೆದುಕೊಂಡಿದ್ದಾರೆ. ನೆಹರು ಅವರನ್ನ ದೇಶದ ಸಂಸದೀಯ ಪ್ರಜಾಪ್ರಭುತ್ವದ ಸಂಕೇತ ಅಂತ ಝಾ ಕರೆದಿದ್ದಾರೆ. ಇದೇ ವೇಳೆ ಅವರು ದೇಶದಲ್ಲಿ ಅಲ್ಪಸಂಖ್ಯಾತರನ್ನ ನಡೆಸಿಕೊಂಡಿದ್ದ ರೀತಿ ಉತ್ತಮವಾಗಿದ್ದಿದ್ರೆ ಆ ವಿಚಾರವಾಗಿ ಬಾಂಗ್ಲಾದೇಶಕ್ಕೂ ಪಾಕಿಸ್ತಾನಕ್ಕೂ ಪಾಠ ಹೇಳಬಹುದಿತ್ತು ಅಂತ ಬಿಜೆಪಿ ವಿರುದ್ಧ ವ್ಯಂಗ್ಯವಾಡಿದ್ದಾರೆ. Rajya Sabha ಯಲ್ಲಿ ಭಾರತದ ಸಂವಿಧಾನದ 75ನೇ ವರ್ಷ ಕುರಿತ ಚರ್ಚೆಯಲ್ಲಿ ಭಾಗವಹಿಸಿ ಮಾತನಾಡಿದ Manoj Jha ಬಿಜೆಪಿ ವಿರುದ್ಧ ವಾಗ್ದಾಳಿ ನಡೆಸಿದ್ರು. ದೇಶದ ಮೊದಲ ಪ್ರಧಾನಿಯ ಬಗ್ಗೆ ಆಗಾಗ್ಗೆ ಆಡಿಕೊಳ್ಳುವ ಬಿಜೆಪಿಯನ್ನ ಟೀಕಿಸಿದ ಅವರು Jawaharlal Nehru ಸರ್ವಾಧಿಕಾರದ ವಿರುದ್ಧ ಸಂಸದೀಯ ಪ್ರಜಾಪ್ರಭುತ್ವದ ಸಂಕೇತ ಅಂತ ಹೇಳಿದ್ರು. 2014, 2019 ಮತ್ತು 2024ರ ಸಾರ್ವತ್ರಿಕ ಚುನಾವಣೆಗಳಲ್ಲಿ ನೆಹರು ಸೋತಿಲ್ಲ, ಆದರೆ ವಿರೋಧ ಪಕ್ಷ ಮತ್ತು ಕಾಂಗ್ರೆಸ್ ಸೋತಿದೆ ಅಂತ ಅವರು ಮಾರ್ಮಿಕವಾಗಿ ಹೇಳಿದ್ರು. ಬಿಜೆಪಿ ಇನ್ನೂ 100 ವರ್ಷಗಳ ಕಾಲ ಚುನಾವಣೆಗಳನ್ನ ಗೆಲ್ಲಬಹುದು, ಆದರೆ ನೆಹರು ಇನ್ನೂ ನಿರಂಕುಶವಾದದ ವಿರುದ್ಧ ಸಂಸದೀಯ ಪ್ರಜಾಪ್ರಭುತ್ವದ ಸಂಕೇತ ಆಗಿರೋದ್ರಿಂದ ಅವರು ಸೋಲೋದಿಲ್ಲ, ಸರ್ವಾಧಿಕಾರದ ವಿರುದ್ಧ ಅವರು ಗುರಾಣಿ ಇದ್ದ ಹಾಗೆ ಅಂತ ಆರ್ಜೆಡಿ ನಾಯಕ ಝಾ ಹೇಳಿದ್ರು.
14 का चुनाव, 19 का चुनाव, 24 का चुनाव, Jawaharlal Nehru नहीं हारे हैं। विपक्ष हारा है, कांग्रेस हारी है। 100 साल आप चुनाव जीतेंगे, लेकिन नेहरू को फिर भी वहां खड़ा पाएंगे, क्योंकि अथॉरिटेरियनिज्म के खिलाफ पार्लियामेंट्री डेमोक्रेसी के प्रतीक हैं नेहरू। वो ढाल हैं, वो रक्षा कवच हैं।
ಜನರು ನೆಹರು ಅವರನ್ನ ಟೀಕೆ ಮಾಡ್ತಾನೆ ಇರ್ತಾರೆ, ಆದ್ರೆ ಹಾಗೆ ಟೀಕಿಸುವ ಮಂದಿ 1946 ಮತ್ತು 1947ರಲ್ಲಿ ದೇಶದ ಪರಿಸ್ಥಿತಿ ಹೇಗಿತ್ತು ಅನ್ನೋದನ್ನ ಯಾವಾಗಲೂ ನೆನಪಲ್ಲಿ ಇಟ್ಕೊಳ್ಬೇಕು ಅಂತ Manoj Jha ಹೇಳಿದ್ರು. ರಾಷ್ಟ್ರದ ಪ್ರಜಾಪ್ರಭುತ್ವಕ್ಕೆ ಅಡಿಪಾಯ ಹಾಕಿದ್ದಕ್ಕಾಗಿ ಅಂಬೇಡ್ಕರ್ ಮತ್ತು ಪಟೇಲ್ ಅವರೊಂದಿಗೆ ನೆಹರು ಅವರ ಪಾತ್ರ ಎಷ್ಟು ದೊಡ್ಡದು ಅನ್ನೋದನ್ನ ಮನೋಜ್ ಅವರು ಒತ್ತಿ ಹೇಳಿದ್ರು. ಹೊಸ ಬೆಳವಣಿಗೆಗಳ ನಡುವೆ ಈ ಅಡಿಪಾಯದ ಪ್ರಯತ್ನಗಳ ಮಹತ್ವವನ್ನ ಬಿಜೆಪಿ ನೆನಪಿನಲ್ಲಿ ಇಟ್ಕೊಳ್ಬೇಕಿದೆ ಅಂತ ಅವರು ಪ್ರತಿಪಾದಿಸಿದ್ರು. ಮನೆಯ ಅಡಿಪಾಯವನ್ನ ನಿರ್ಮಿಸೋದು ಅತ್ಯಂತ ಕಠಿಣ ಕೆಲಸ. ನೆಹರು, ಅಂಬೇಡ್ಕರ್ ಮತ್ತು ಪಟೇಲ್ ಅಡಿಪಾಯವನ್ನ ನಿರ್ಮಿಸಿದ್ರು. ನೀವು ಅಂದ್ರೆ ಬಿಜೆಪಿ, ಎನ್ಡಿಎ ಎರಡನೇ ಮತ್ತು ಮೂರನೇ ಮಹಡಿಗಳನ್ನ ನಿರ್ಮಿಸ್ತಿದ್ದೀರಿ. ನೀವಿನ್ನೂ 5 ಮಹಡಿಗಳನ್ನ ನಿರ್ಮಿಸಬಹುದು, ಆದ್ರೆ ಅಡಿಪಾಯವೇ ಇಲ್ಲದೆ ಮಹಡಿಗಳಿಂದ ಯಾವುದೇ ಪ್ರಯೋಜನ ಇಲ್ಲ. ಇದನ್ನ ನಾವು ಯಾವಾಗ್ಲೂ ನೆನಪಿನಲ್ಲಿ ಇಟ್ಕೊಳ್ಬೇಕು ಅಂತ ಝಾ ಹೇಳಿದ್ರು.
सर, आपने घर बनाया हो, मैंने नहीं बनाया अभी तक, मेरे पिता ने बनाया। सर, ग्राउंड फ्लोर बनाने में सबसे ज्यादा मेहनत लगती है, नींव है वो।
नेहरू और अंबेडकर, पटेल, आजाद ने नींव डाली, आप सेकंड थर्ड फ्लोर बना रहे हैं, उन्होंने फर्स्ट फ्लोर बनाया, आप 5 फ्लोर और बनाइए, लेकिन नींव के बगैर फ्लोर किसी काम का नहीं।
ಬಾಂಗ್ಲಾದೇಶದ ಪ್ರಸ್ತುತ ಪರಿಸ್ಥಿತಿಯನ್ನ ಉಲ್ಲೇಖಿಸಿದ ಅವರು, 1971ರ ಬಗ್ಗೆ ಈ ಹಿಂದೆ ಓದಿದ್ದೆ, ಆದರೆ ಈಗ ಅದಕ್ಕೆ ಸಾಕ್ಷಿ ಆಗ್ತಿದ್ದೀನಿ ಅಂತ ಅವರು ಹೇಳಿದ್ರು. ಅಲ್ಪಸಂಖ್ಯಾತರ ಬಗ್ಗೆ ಭಾರತ ನಡೆದುಕೊಂಡಿದ್ದ ರೀತಿ ಉತ್ತಮ ಆಗಿದ್ದಿದ್ರೆ ಅಲ್ಪಸಂಖ್ಯಾತರನ್ನ ಹೇಗ್ ನಡೆಸ್ಕೊಳ್ಬೇಕು ಅಂತ ಬಾಂಗ್ಲಾದೇಶ ಮತ್ತು ಪಾಕಿಸ್ತಾನ ನಮ್ಮಿಂದ ಕಲಿಬೇಕು ಅಂತ ನಾವು ದೃಢವಾಗಿ ಹೇಳಬಹುದಿತ್ತು ಅಂತ Manoj Jha ಹೇಳಿದ್ರು.
71 के बारे में पढ़ा था, अभी देख रहा हूं, लेकिन मैम मैं महात्मा गांधी पर जाना चाहता हूं। नोआखली में जब देश आजादी का जश्न मना रहा था, महात्मा गांधी नोआखली में दर दर भटक रहे थे। Restoration of peace and normalcy, वो दौर था। उन्होंने एक बात कही थी, आज जो आज का दक्षिण एशिया है जिससे पाकिस्तान और बांग्लादेश निकला है, हमें इस बात का स्मरण करना होगा कि हमारी भूमिका सबसे बड़ी है। हम बड़े भाई वाली शब्दावली का इस्तेमाल नहीं करेंगे। We are the largest and the oldest democracy. बाकी में डेमोक्रेसी कैजुअलिटी हुई है पाकिस्तान और बांग्लादेश में, संविधान तक नहीं आया। लेकिन हम अपनी अकलियत के साथ कैसा व्यवहार करते हैं, तो हम कह पाते बांग्लादेश को, learn from us, to Pakistan learn from us, this is how we treat. लेकिन हमारा रिपोर्ट कार्ड अगर उसमें कमियां रहती है,
ರೈತರು ತಮ್ಮ ಹಕ್ಕುಗಳ ಬಗ್ಗೆ ಕೇಳಿದ್ರೆ ಅವರನ್ನ ದೇಶ ವಿರೋಧಿಗಳು ಅಂತ ಹೇಳಲಾಗುತ್ತೆ. ವಿದ್ಯಾರ್ಥಿಗಳು ವೇಳಾಪಟ್ಟಿಯ ಪ್ರಕಾರ ಪರೀಕ್ಷೆಗಳನ್ನ ನಡೆಸೋಕೆ ಕೇಳಿದ್ರೆ ನಕ್ಸಲರು ಅಂತ ಹಣೆಪಟ್ಟಿ ಕಟ್ಟಲಾಗತ್ತೆ ಅಂತ ಮನೋಜ್ ಅವರು ಬಿಜೆಪಿ ಸರ್ಕಾರವನ್ನ ಟೀಕಿಸಿದ್ರು.
मूलवासी बचाओ संघ मंच है छत्तीसगढ़ में, अनलॉफुल बना देते हैं आप। अरे कोई तो तौर तरीका हो। किसान विरोध करे देशद्रोही है, विद्यार्थी विरोध करें नौकरी के लिए, नौकरी मांग रहे हैं आपसे, और कुछ तो नौकरी भी नहीं मांग रहे हैं, परीक्षा समय पर कराने की मांग कर रहे हैं। आप कह रहे हो अराजक है, नक्सल है। ये जो शब्दावली लेकर के, विशेषण लेकर के आप घूमते हैं, इससे थोड़ा बाज आइए। मैं कह रहा हूं ये टेम्पटेशन होता है जब बहुत बड़ी सत्ता होती है, 15वें वर्ष में, 11वें वर्ष में प्रवेश करते हैं, लेकिन उस टेम्पटेशन को रोकना मैच्योरिटी है, परिपक्वता, परिपक्व लीडरशिप की बात होती है। वैकल्पिक विकास की कोई मांग आपसे करेगा तो आप कहोगे नक्सली है।
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.